ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿನ ಪ್ರವಚನದಲ್ಲಿ ಭೀಮ ದುರ್ಯೋಧನರಲ್ಲಿ ದ್ವಂದ್ವ ಯುದ್ಧವು ಪ್ರಾರಂಭವಾಯಿತು ಎಂಬ ವಿಚಾರವನ್ನು ನೋಡಿದ್ದೆವು. ಒಬ್ಬನು ಜೀವೋತ್ತಮನಾದ ವಾಯುದೇವನಾದರೆ ಇನ್ನೊಬ್ಬನು ಜೀವಾಧಮನಾದ ಕಲಿ. ಇಬ್ಬರ ಬಲವು ಅತಿಯಾದುದು. ಒಬ್ಬನು ಪುಣ್ಯದ ಪ್ರತಿನಿಧಿಯಾದರೆ ಇನ್ನೊಬ್ಬನು ಪಾಪದ ಪ್ರತಿನಿಧಿ. ಒಬ್ಬನು ನ್ಯಾಯದ ಪ್ರತಿನಿಧಿಯಾದರೆ ಇನ್ನೊಬ್ಬನು ಅನ್ಯಾಯದ ಪ್ರತಿನಿಧಿ. ಒಬ್ಬನು ಸದಾಚಾರಣೆಯ ಪ್ರತಿನಿಧಿಯಾದರೆ ಇನ್ನೊಬ್ಬನು ದುರಾಚಾರದ ಪ್ರತಿನಿಧಿ. ಒಬ್ಬನು ಧರ್ಮದ ಪ್ರತಿನಿಧಿಯಾದರೆ ಇನ್ನೊಬ್ಬನು ಅಧರ್ಮದ ಪ್ರತಿನಿಧಿ. ಒಬ್ಬನು ಪೂರ್ವ, ಇನ್ನೊಬ್ಬನು ಪಶ್ಚಿಮ. ಒಬ್ಬನು ನಿಷ್ಕಾಮಕರ್ಮಿ, ಮತ್ತೊಬ್ಬನು ಸಕಾಮಕರ್ಮಿ. ಒಬ್ಬನು ಶ್ರೀಕೃಷ್ಣನ ಪರಮ ಭಕ್ತ, ಇನ್ನೊಬ್ಬನು ಶ್ರೀಕೃಷ್ಣನ ಪರಮ ವಿರೋಧಿ. ಒಬ್ಬನು ದೇವತೆ, ಇನ್ನೊಬ್ಬನು ದೈತ್ಯ. ಒಬ್ಬನು ಪ್ರಜಾರಂಜಕ, ಇನ್ನೊಬ್ಬನು ಪ್ರಜಾಭಕ್ಷಕ. ಒಬ್ಬನ ಅನುಯಾಯಿಗಳು ಮಹಾಪುಣ್ಯವಂತರು, ಇನ್ನೊಬ್ಬರ ಅನುಯಾಯಿಗಳು ಮಹಾಪಾಪಿಷ್ಠರು. ಒಬ್ಬನು ಸಾತ್ವಿಕ ಶಿರೋಮಣಿ, ಇನ್ನೊಬ್ಬನು ತಾಮಸದ ಮೇರು ಪರ್ವತ. ಒಬ್ಬನದು ಸ್ವಾಭಾವಿಕ ಬಲ, ಇನ್ನೊಬ್ಬನದು ಆಹಿತ ಬಲ. ಒಬ್ಬನು ಅನುಯಾಯಿಗಳ ಶಿಕ್ಷಣಕ್ಕಾಗಿ ಕ್ರೋಧವನ್ನು ತೋರಿಸುವವ, ಆದರೆ ಸ್ವತಃ ಕ್ರೋಧ ಪೀಡಿತನಲ್ಲ. ಇನ್ನೊಬ್ಬನು ಕ್ರೋಧದ ಪ್ರತಿಮೂರ್ತಿ, ಮನ್ಯು ಮನ್ಯುಮಯೋ ಮಹಾದ್ರುಮಃ. ಒಬ್ಬನು ಸತ್ಯಧರ್ಮಗಳ ಪ್ರತಿನಿಧಿ, ಇನ್ನೊಬ್ಬನು ಮೋಸ ಮಾಯಗಳ ತವನಿಧಿ. ಒಬ್ಬನಿಗೆ ಒಬ್ಬನ ಸಾಧನ ಮೋಕ್ಷಾನಂದ ಅಭಿವೃದ್ಧಿಯಾಗಿದ್ದರೆ ಇನ್ನೊಬ್ಬನ ಸಾಧನೆ ಅಧನ್ ಅಂಧಂತಮಸ್ಸಿನಲ್ಲಿ ದುಃಖಾತಿರೇಕವನ್ನು ಪಡೆಯುವಿಕೆಯಾಗಿದೆ. ಈ ಎಲ್ಲ ದ್ವಂದ್ವಗಳ ಸಂಘರ್ಷಣವೇ ಈ ಸಂಸಾರ. ಆರಂಭದಲ್ಲಿ ಅನ್ಯಾಯಕ್ಕೆ ಜಯ, ನ್ಯಾಯಕ್ಕೆ ವನವಾಸ. ಆದರೆ ಇದು ಕೇವಲ ಕೆಲವು ಕಾಲ ಮಾತ್ರ. ಒಂದು ದಿನ ಅನ್ಯಾಯ ಅಧರ್ಮಕ್ಕೆ ಅಧೋಗತಿ ಸುನಿಶ್ಚಿತ. ಭೀಮನಿಗೆ ದುರ್ಯೋಧನನನ್ನು ಕೊಲ್ಲುವುದು ಒಂದು ಕ್ಷಣದ ಕೆಲಸವಾಗಿತ್ತು.
ಆದರೆ ಎರಡು ಅಡೆತಡೆಗಳು ಅವನ ಸಂಹಾರದ ವಿಳಂಬಕ್ಕೆ ಕಾರಣವಾಗಿದ್ದವು. ಒಂದು ಮೈತ್ರೇಯರ ಶಾಪ, ಇನ್ನೊಂದು ತನ್ನ ಸ್ವತಂ ಸ್ವಂತ ಪ್ರತಿಜ್ಞೆ. ಮೈತ್ರೇಯರು ದುರ್ಯೋಧನನ ಹತ್ತಿರ ಬಂದು, ಪಾಂಡವರು ಬಲಿಷ್ಠರು, ಧಾರ್ಮಿಕರಾಗಿದ್ದಾರೆ, ಅವರ ವಿರೋಧ ನಿನ್ನ ದುಃಖಕ್ಕೆ ಕಾರಣವಾಗುತ್ತದೆ, ಸಂಧಿ ಮಾಡಿಕೋ ಎಂದಾಗ ದುರ್ಯೋಧನನು ಬಲ ತೊಡೆಗೆ ತನ್ನ ಕೈಯಿಂದ ಸೆಡ್ಡು ಹೊಡೆದು, ನಾನು ಪಾಂಡವರನ್ನು ಎದುರಿಸಲು ಸಮರ್ಥನಿದ್ದೇನೆ ಎಂದು ಅಭಿನಯವನ್ನು ತೋರಿಸ್ತಾನೆ. ಆಗ ಮೈತ್ರೇಯರು, ನಿನ್ನ ಆ ಬಲತೊಡೆಯನ್ನೇ ಭೀಮ ಮುರಿದು ಹಾಕುತ್ತಾನೆ ಎಂದು ಶಾಪ ಕೊಡ್ತಾರೆ. ಇನ್ನೊಮ್ಮೆ ದ್ರೌಪದಿಯ ವಸ್ತ್ರಾಹರಣದ ಸಂದರ್ಭದಲ್ಲಿ ತನ್ನ ಎಡತೊಡೆಯ ಮೇಲಿನ ಬಟ್ಟೆಯನ್ನು ಬದಿಗೆ ಸರಿಸಿ, ದ್ರೌಪದಿ ಇಲ್ಲಿ ಬಾ, ಕುಳಿತುಕೋ ಅಂತಾನೆ. ಆಗ ಭೀಮ ಎದ್ದು ನಿಂತು ಎಲ್ಲರೂ ಕೇಳುವಂತೆ, ನಿನ್ನ ಆ ಎಡತೊಡೆಯನ್ನೇ ಮುರಿದು ನಿನ್ನನ್ನು ಕೊಲ್ಲುತ್ತೇನೆ ಅಂತ ಪ್ರತಿಜ್ಞೆ ಮಾಡ್ತಾನೆ. ಅದೇ ಕ್ಷಣ ಕೊಲ್ಲಬಹುದಾಗಿತ್ತು, ಆದರೆ ಭಗವಂತನ ಸಂಕಲ್ಪ ಹಾಗಿರಲಿಲ್ಲ. ಭಗವಂತನ ಸಂಕಲ್ಪಕ್ಕೆ ಅನುಸಾರವಾಗಿ ನಡೆಯುವ ಭೀಮಸೇನನು ತನ್ನ ಸಾತ್ವಿಕ ಕ್ರೋಧಕ್ಕೆ ಲಗಾಮ ಹಾಕ್ತಾನೆ. ಒಂದು ಶಾಪ, ಇನ್ನೊಂದು ಪ್ರತಿಜ್ಞೆ ಆಯಿತಲ್ಲ. ಯುದ್ಧಾರಂಭದಲ್ಲೇ ಎರಡು ತೊಡೆಗಳನ್ನು ಒಡೆದು ಹಾಕಬಹುದಾಗಿತ್ತಲ್ಲ. ಇಲ್ಲ, ಯುದ್ಧದ ನಿಯಮ ನಾಯಮಿ ಕೆಳಗೆ ಹೊಡೆಯುವಂತಿಲ್ಲ.
They're obviously not.
ನಿಕೃತ್ಯ ನಿಕೃತಿಂ ಹನ್ಯಾತ್ ಎಂಬ ನಿಯಮಾನುಸಾರ ಅಧಾರ್ಮಿಕರ ಅನ್ಯಾಯಿಗಳ ಪಾಪಿಗಳ ಅನ್ಯಾಯಿಗಳ ಪಾಪಿಗಳ ಜೊತೆಯಲ್ಲಿ ಯುದ್ಧ ಮಾಡುವಾಗ ನಿಯಮವನ್ನು ಪರಿಪಾಲನೆ ಮಾಡಬೇಕೆಂಬ ಕಟ್ಟಳೆ ಇಲ್ಲ. ಅವರನ್ನು ಅನ್ಯಾಯದಿಂದಲೇ ನಾಶಗೊಳಿಸಬೇಕು. ಆದರೆ ಏನು ಮಾಡಬೇಕು? ಈ ಭೀಮ ಪರಿಶುದ್ಧ ಭಾಗವತ ಧರ್ಮವನ್ನು ಪರಿಪಾಲಿಸುವವ, ಎಂದಿಗೂ ಅಧರ್ಮ ಅನ್ಯಾಯ ಮಾಡುವವನಲ್ಲ. ಅದಕ್ಕಾಗಿ ಅವನು ದುರ್ಯೋಧನನ್ನು ಗದೆಯ ಹೊಡೆತದಿಂದ ಆತ್ಮರಕ್ಷಣೆ ಮಾಡಿಕೊಳ್ಳಲು ಲಗಾಟೆ ಹೊಡೆಯುವ ದಾರಿಯನ್ನು ಕಾಯ್ತಾ ಇದ್ದ. ದುರ್ಯೋಧನ ಭೀಮರಲ್ಲಿ ಘನಘೋರ ಯುದ್ಧ ಪ್ರಾರಂಭವಾಗುತ್ತೆ. ಪ್ರಾರಂಭವಾಗಿದೆ ಎಂಬ ಸುದ್ದಿ ಅಲ್ಲಿಯೇ ತಿರುಗಾಡುತ್ತಿರುವ ಬಲರಾಮನಿಗೆ ಮುಟ್ಟತ್ತೆ. ತನ್ನ ಶಿಷ್ಯರು ಹೊಡೆದಾಡಿಕೊಳ್ಳುವುದು ಸರಿಯಲ್ಲ ಅಂತ ಹೇಳಿ ಬಲರಾಮನು ಅಲ್ಲಿಗೆ ಬರ್ತಾನೆ.
ಬಲರಾಮನಿಗೆ ಆಗಾಗ ದುರ್ಯೋಧನನ ಕಡೆಗೆ ಸ್ವಲ್ಪ ಒಲವು ಹೆಚ್ಚು. ಏಕೆಂದರೆ ದುರ್ಯೋಧನನು ಬಲರಾಮನ ಹತ್ತಿರ ಗದಾಯುದ್ಧ ಕಲಿಯುವಾಗ ಯುವರಾಜನಾದ್ದರಿಂದ ಪ್ರತಿದಿನವೂ ಬೆಲೆ ಬಾಳುವ ಉಡುಗೊರೆಗಳನ್ನು ಗುರುವೇ ಕೊಡ್ತಿದ್ದರು. ಭೀಮಸೇನನು ಸ್ವಾಭಾವಿಕ ಬಲವುಳ್ಳವನು ಹಾಗೂ ಗದಾಯುದ್ಧದಲ್ಲಿ ಪ್ರವೀಣನು. ಹೀಗಾಗಿ ಹೆಸರಿಗೆ ಮಾತ್ರ ಬಲರಾಮನ ಹತ್ತಿರ ಕಲಿತಂತೆ ಮಾಡುತ್ತಿದ್ದನು. ಹೀಗಾಗಿ ಬಲರಾಮನ ಮೇಲೆ ಹೀಗಾಗಿ ಬಲರಾಮನಿಗೆ ದುರ್ಯೋಧನನ ಜೊತೆಯಲ್ಲಿ ಆತ್ಮೀಯತೆ ಹೆಚ್ಚು. ವೈಶಂಪಾಯನ ಸರೋವರ ಹತ್ತಿರ ಬಂದು ಇಬ್ಬರಿಗೂ ಹೇಳಿದ ಹೇಳಿದ ನೀವು ನನ್ನ ಶಿಷ್ಯರು, ಹೀಗೆ ಹೊಡೆದಾಡಿಕೊಳ್ಳುವುದು ಸರಿಯಲ್ಲ, ಯುದ್ಧ ನಿಲ್ಲಿಸಿರಿ ಅಂತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಇವನೇ ನನ್ನ ಎಲ್ಲ ತಮ್ಮಂದಿರನ್ನು ಕೊಂದವನು, ನಾನು ಸೇರು ತೇಳು ಸೇಡು ತೀರಿಸಿಕೊಳ್ತೇನೆ ಅಂತ. ಭೀಮನು ನನ್ನ ಪ್ರತಿಜ್ಞೆ ಪೂರೈಸಬೇಕಾಗಿದೆ ಅಂತ. ಆಗ ಶ್ರೀಕೃಷ್ಣನ ಮಧ್ಯದಲ್ಲಿ ಬಂದು ಮಾತಾಡ್ತಾನೆ, ಈಗ ಇವರ ಯುದ್ಧ ನಿಲ್ಲುವ ಪರಿಸ್ಥಿತಿಯಲ್ಲಿಲ್ಲ ಅಣ್ಣ, ನಾವು ಬದಿಯಲ್ಲಿ ನಿಂತು ಇಬ್ಬರು ಮಹಾವೀರರ ಹಾಗೂ ನಿನ್ನ ಶಿಷ್ಯರ ಗದಾಯುದ್ಧದ ಕೌಶಲ್ಯವನ್ನು ನೋಡೋಣ ಬಾ ಎಂದನು. ಎಲ್ಲರೂ ದೂರ ಸರಿದರು. ಮತ್ತೆ ಯುದ್ಧ ಪ್ರಾರಂಭವಾಗುತ್ತೆ. ಭೀಮ ಹತ್ತಿರ ಬಂದ ದುರ್ಯೋಧನನ ಮೇಲೆ ಜೋರಾಗಿ ಗದೆಯಿಂದ ಹೊಡೆಯಲು ಗದೆಯನ್ನು ಬೀಸ್ತಾನೆ. ಆ ಹೊಡೆತದಿಂದ ತಪ್ಪಿಸಿಕೊಳ್ಳಲು ದುರ್ಯೋಧನನು ಕೆಳಗೆ ಬಗ್ತಾನೆ. ಆಗ ಅವನ ಹೊಕ್ಕಳು ಕೆಳಗಾಗಿ ಬೆನ್ನು ಹುರಿ ಮೇಲಾಗುತ್ತೆ. ಭೀಮನ ಗದೆಯ ಏಟು ಬೆನ್ನು ಹುರಿ ಎಂದರೆ ರೀಡಕ್ಕಿಯ ಹಡ್ಡಿ ಅಂದರೆ ಅದರ ಮೇಲೆ ಎರಡೂ ತೊಡೆಗಳ ನರಗಳನ್ನು ಸಂಧಿಸುವ ಸ್ಥಳದ ಮೇಲೆ ಬೀಳುತ್ತೆ. ಎರಡೂ ತೊಡೆಗಳು ನಿಶ್ಶಕ್ತವಾಗಿ ದುರ್ಯೋಧನನು ಕೆಳಗೆ ಉರುಳಿ ಬೀಳ್ತಾನೆ. ಈ ಕಡೆ ಭೀಮನು ದುರ್ಯೋಧನನ ಹೊಟ್ಟೆಯ ಮೇಲೆ ಗುರಿಯಿಟ್ಟು ಗುರಿಯಿಟ್ಟಿದ್ದ. ದುರ್ಯೋಧನ ಪೂರ ಬಗ್ಗಿದ್ದರಿಂದ, ತೊಡೆಯ ಸಂಧಿ ಮೇಲಾದ್ದರಿಂದ ಗದಾಯುದ್ಧದ ನಿಯಮವನ್ನು ಮೀರಲಿಲ್ಲ. ಎರಡೂ ತೊಡೆಗಳು ನಿಷ್ಕ್ರಿಯವಾಗಿ ಅವನು ಕೆಳಗೆ ಬಿದ್ದದ್ದರಿಂದ ಭೀಮನ ಪ್ರತಿಜ್ಞೆ ಪೂರ್ತಿಯಾಗುತ್ತೆ.
ಆಗ ದುರ್ಯೋಧನನ ಮೇಲಕ್ಕೆ ಏಳಲಿಕ್ಕೆ ಆಗದೆ ನೆಲದ ಮೇಲೆ ಉರುಳಲು ಪ್ರಾರಂಭಿಸ್ತಾನೆ. ಆಗ ಭೀಮನು ತನ್ನ ಇನ್ನೊಂದು ಪ್ರತಿಜ್ಞೆಯನ್ನು ಪೂರ್ಣ ಮಾಡಿ ಅವನ ತಲೆಯ ಮೇಲೆ ಕಾಲನ್ನು ಇಟ್ಟು ಹೊಸೆಯುತ್ತಾ ಇರುವಾಗ ಶತ್ರು ವಿನಾಶಕನಾದ ವೃಷಭರೂಪಿ ಪರಮಾತ್ಮನ ವರ್ಣನೆ ಮಾಡುವ ವೃಷಭ ಸೂಕ್ತದ ಪಂಕ್ತಿಗಳು ಪ್ರತ್ಯಕ್ಷವಾಗುತ್ತೆ. ಆ ಮಂತ್ರಗಳಿಂದಲೇ ಭೀಮನು ಪರಮಾತ್ಮನನ್ನು ಸ್ತುತಿಸುತ್ತಾನೆ.
पण आणि त्यांनी मला वाटतं हिंदी पण रस्त्यावर
ಹೀಗಾಗಿ ವೃಷಭ ಸೂಕ್ತದ ದೃಷ್ಟ ಸೂಕ್ತದ ದ್ರಷ್ಟ ಭೀಮಸೇನನಾಗ್ತಾನೆ.
पण ते शाळेत मला वाटतं
ಯಾವಾಗಲೂ ಧರ್ಮ ಧರ್ಮ ಎಂಬ ಕನವರಿಕೆಯಲ್ಲಿರುವ, ಆದರೆ ಪ್ರತ್ಯಕ್ಷ ಧರ್ಮದ ತಿಳುವಳಿಕೆ ತಿಳುವಳಿಕೆಯನ್ನು ಮರೆಯುವ ಧರ್ಮರಾಜನು,
आणि जर ॲक्शननी
ಭೀಮ, ನೀನು ನಾಭಿಯ ಕೆಳಗೆ ತೊಡೆಗೆ ಹೊಡೆದು ಅನ್ಯಾಯ ಮಾಡಿದ್ದಿ, ಇದು ಅಧರ್ಮ ಅಂತ ಹೇಳ್ತಾನೆ.
तर त्या लक्षात पण ॲक्शन्स इव्हन ते
ನೀನು ಮಾಡಿದ್ದು ಅಧರ್ಮ.
ॲक्शन करून दाखवायचं.
ಅವನು ಮಹಾರಾಜನಾಗಿದ್ದವನು, ಅವನ ತಲೆಯ ಮೇಲೆ ಕಾಲನ್ನಿಕ್ಕಿಟ್ಟೆ ಅಂತ ಕೇಳ್ತಾನೆ.
मला
ಆಗ ಭೀಮ ಹೇಳ್ತಾನೆ, ಅಣ್ಣ, ನನ್ನ ಪ್ರತಿಜ್ಞೆಯನ್ನು ಮರೆತೆಯಾ? ಅಂದು ಇದೇ ದುರ್ಯೋಧನನು ನಿಮ್ಮ ಹತ್ತಿರ ಎಲ್ಲ ಸಂಪತ್ತು ಮುಗಿದಿದ್ದರೆ, ನೀವು ನಿಮ್ಮನ್ನೆಲ್ಲ ಪಣಕ್ಕಿಟ್ಟು ಸೋತಿದ್ದರೆ ಶ್ರೀಕೃಷ್ಣನನ್ನು ಪಣಕ್ಕಿಡು ಎಂದು ಇದೇ ದುರ್ಯೋಧನನು ಹೇಳಿದ್ದ. ಆಗ ನಾನು ಪ್ರತಿಜ್ಞೆ ಮಾಡಿದ್ದೆ, ನನ್ನ ಕೃಷ್ಣನಿಗೆ ಪಣಕ್ಕೆ ಇಡು ಎಂದು ಹೇಳಿದ ನಿನ್ನ ತಲೆಯನ್ನು ಹೊಸೆದು ಹಾಕುತ್ತೇನೆ ಎಂದಿದ್ದೆ.
मला
ಅದನ್ನೇ ಸದ್ಯಕ್ಕೆ ಪೂರೈಸ್ತಾ ಇದ್ದೇನೆ ಎಂದನು ಅಂತ. ತನ್ನ ಪ್ರಿಯ ಶಿಷ್ಯ ದುರ್ಯೋಧನನು ಮರಣಾಸನ್ನನಾದುದನ್ನು,
ए आर्या ब्रिज माहिती का?
ಭೀಮನು ಅವನ ತಲೆಯನ್ನು ತುಳಿಯುತ್ತಿರುವುದನ್ನು ಕಂಡು ಬಲರಾಮನಿಗೆ ಸಿಟ್ಟು ಬರುತ್ತೆ. ಅದರಲ್ಲಿಯೂ ಧರ್ಮರಾಜನು ಇದನ್ನು ಅನ್ಯಾಯವೆಂದು ಹೇಳಿದ್ದರು ಹೇಳಿದ್ದರಿಂದ ಬಲರಾಮನ ಸಿಟ್ಟು ಇನ್ನೂ ಹೆಚ್ಚಾಗುತ್ತೆ. ತಾನು ಇನ್ನು ಮುಂದೆ ಹೋಗಿ ಭೀಮಸೇನನ್ನು ಯುದ್ಧಕ್ಕೆ ಕರೀತಾನೆ. ಆಗ ಶ್ರೀಕೃಷ್ಣನು ಬಲರಾಮನನ್ನು ಬದಿಗೆ ಕರೆದು, ಅಣ್ಣ, ಇದೇನು ಹುಡುಗಾಟಿಕೆ? ದ್ವಂದ್ವ ಯುದ್ಧದಲ್ಲಿ ಒಬ್ಬರು ಸೋಲುವುದು ಒಬ್ಬರು ಗೆಲ್ಲುವುದು ಸ್ವಾಭಾವಿಕ. ಆಗ ಬಲರಾಮ ಅಂತಾನೆ, ಕೃಷ್ಣ, ಈ ಭೀಮನು ಅನ್ಯಾಯದಿಂದ ದುರ್ಯೋಧನನನ್ನು ಕೊಂದಿದ್ದಾನೆ, ನೋಡು, ಭೀಮನ ಅಣ್ಣನೇ ಇದು.
सडन.
आता काय बोलतात,
ಅನ್ಯಾಯ ಅಧರ್ಮವೆಂದು ಹೇಳುತ್ತಿದ್ದಾನೆ. ಈ ಅಧರ್ಮಿಗೆ ಶಿಕ್ಷೆಯನ್ನು ಕೊಡುವುದು ಬೇಡವೇನು? ಆ ಕೃಷ್ಣ ಹೇಳ್ತಾನೆ, ಅಣ್ಣ, ಭೀಮನು ಅಧರ್ಮವನ್ನು ಎಲ್ಲಿ ಮಾಡಿದ್ದಾನೆ? ಅವನು ಹೊಟ್ಟೆಗೆ ಹೊಡೆಯಲು ಗದೆಯನ್ನು ಬೀಸಿದಾಗ
स्विमिंग
ಈ ದುರ್ಯೋಧನನು ಹೊಡೆತ ತಪ್ಪಿಸಿಕೊಳ್ಳಲು ಪೂರ್ತಿಯಾಗಿ ಕೆಳಗೆ ಬಗ್ಗಿದಾಗ
आणि आता इथे मराठी शिकवू नको, मला करायचं मराठी.
ಅವನ ನಾಭಿ ಮೇಲೆ ಬಂದು ತೊಡೆಯ ಸಂಧಿ ಅದಕ್ಕಿಂತಲೂ ಮೇಲೆ ಇದ್ದಾಗ ಹೊಡೆದದ್ದು.
शाळेत जाऊन त्यांना विचारतात की काय
ಅದು ಹೇಗೆ ಅಧರ್ಮವಾಗತ್ತೆ? ಇನ್ನು ಹೊಡೆತ ಬಿದ್ದದ್ದು ನಾಭಿಯ ಕೆಳಗಾಗಿದ್ದರೂ ಅನ್ಯಾಯ, ಅಧರ್ಮಿ, ಮೋಸಗಾರ, ಹೆಜ್ಜೆ ಹೆಜ್ಜೆಗೂ ತಪ ಅಪಮಾನ ಮಾಡಿದ ದುಷ್ಟ ಶತ್ರುವನ್ನು ಅನ್ಯಾಯದಿಂದ ಕೊಂದರು ಅದು ಅಧರ್ಮವಲ್ಲ.
माहित नाही ना. आणि मी मला
ಅನ್ಯಾಯಿಯನ್ನು ಅನ್ಯಾಯದಿಂದಲೇ ಕೊಲ್ಲಬೇಕು ಎನ್ನುವುದೇ ಶಾಸ್ತ್ರದ ನಿಯಮವಾಗಿದೆ. ಈ ದುರ್ಯೋಧನನ ವಿನಾಶದಿಂದ ಪ್ರಜೆಗಳಿಗೆ ಹಿತವಾಗುವುದರಿಂದ ಈ ಯುದ್ಧವು ಧರ್ಮಯುದ್ಧವೇ ಆಗಿದೆ
आणि मी त्याला सोडायला
ಎಂದು ಹೇಳಿ ಧರ್ಮರಾಜನಿಗೂ ಇದನ್ನೇ ತಿಳಿಸಿ ಬಲರಾಮನನ್ನು ಬದಿಗೆ ಕರೆದುಕೊಂಡು ಹೋಗಿ,
पण तिला मी सांगते म्हणजे ॲटलिस्ट म्हणजे जेवढे फ्रेंड्स मैत्रिणी
ಅಣ್ಣ, ಭೀಮನ
तेवढे त्याचे ना गर्ल्स सुद्धा असतात.
ಭೀಮನ ಜೊತೆಗೆ ಯುದ್ಧ ಮಾಡುವ
आता घरात बोलणार नाही तर
ಉಸ್ತುವಾರಿಗೆ ಹೋಗಬೇಡ.
आपण बोलतोच, पण तिला तिला पण सांगते,
ಅವನು ಶಿಷ್ಯನಾದರೇನಾಯಿತು, ನೀನು ಅವನಿಂದ ಸೋಲುವೆ.
बोलत राहते.
ಕೃಷ್ಣನ ಮಾತನ್ನು ಕೇಳಿ ಬಲರಾಮನು ಭೀಮನನ್ನು ಸೋಲಿಸಲು ಆಗುವುದಿಲ್ಲ ಎಂಬ ಅಸಹಾಯಕತೆಯ ಅಸಮಾಧಾನ, ತನ್ನ ಪ್ರಿಯ ಶಿಷ್ಯನನ್ನು ಕೊಂದನೆಂಬ ಭೀಮನ ಮೇಲಿನ ಸಿಟ್ಟಿನಿಂದ ಆ ಸ್ಥಳದಲ್ಲಿ ನಿಲ್ಲದೆ ಅಲ್ಲಿಂದ ಹೊರಟು ಹೋಗ್ತಾನೆ.
बरं आहे, बरं आहे, म्हणजे
ಈ ಕಡೆಯಲ್ಲಿ ಕೃಷ್ಣ ಭೀಮಸೇನನಿಗೆ, ಭೀಮಸೇನ, ಅವನ ತಲೆಯನ್ನು ಹೊಸೆಯುವುದನ್ನು ನಿಲ್ಲಿಸು, ತಾನಾಗಿಯೇ ವಿಲಿ ವಿಲಿ ಒದ್ದಾಡಿ ಸಾಯಲಿ, ನಾವು ಹೋಗೋಣ ನಡೆ ಅಂತ.
असे चांगलेच फीचर्स भेटायचे. असं
ಆಗ ಭೀಮ ಪಾಂಡವರು ಹಾಗೆ ಆಗಲಿ ಎಂದು ಅಲ್ಲಿಂದ ಹೊರಟು ಹೋಗ್ತಾರೆ.
आणि तिला पण बघत जास्त हे नाही
ಏಳಲಾಗದೆ ನೆಲದಲ್ಲಿ ಬಿದ್ದು ದುರ್ಯೋಧನನು ವಿಲಿ ವಿಲಿ ಒದ್ದಾಡ್ತಾ ಇದ್ದ.
पोचले होणे.
ಪಾಂಡವರು ಅತ್ತ ಹೋದಾಕ್ಷಣ
काय
ನಾಯಿ ನರಿಗಳು ಆ ದುರ್ಯೋಧನನ್ನ ಮುತ್ತಿ ಹಾಕತ್ತು.
तिला पण वाटतं माझ्या
ಅವನ ಕಾಲು ತೊಡೆಗಳನ್ನು ಕಚ್ಚಿ ಮಾಂಸವನ್ನು ಎಳೆದು ತಿನ್ನಲು ತಿನ್ನಲು ಪ್ರಾರಂಭಿಸಿತು.
ಒಂದೆರಡು ಪಾ ಪ್ರಾಣಿಗಳು ಅವನ ಕೈಗಳನ್ನು ಕಚ್ಚಿ ಮಾಂಸವನ್ನು ಎಳೆಯಲು ಪ್ರಾರಂಭ ಮಾಡಿದವು. ವಿಲಿವಿಲಿ ಒದ್ದಾಡುವ ದುರ್ಯೋಧನನಿಗೆ ಪಶ್ಚಾತ್ತಾಪವಾಗಲಿಲ್ಲ. ನಾನು ಮಾಡಿದ್ದೇ ಸರಿ, ಈ ಅನ್ಯಾಯಿ ಕೃಷ್ಣನೇ ಮೋಸದಿಂದ ನಮ್ಮಲ್ಲಿಯ ಎಲ್ಲರನ್ನೂ ಕೊಲ್ಲಿಸಿದನು. ಈ ಭೀಮನು ಅನ್ಯಾಯಿ ಅನ್ಯಾಯದಿಂದ ನನ್ನನ್ನು ಕೊಂದ ಎಂದು ಹರಿವಾಯುಗಳನ್ನು ನಿಂದಿಸುತ್ತಾ ಇನ್ನೂ ದ್ವೇಷವನ್ನು ಹೆಚ್ಚು ಮಾಡಿಕೊಳ್ತಾರೆ. ಯುದ್ಧ ಭೂಮಿಯಿಂದ ಅಂಜಿ ಓಡಿ ಹೋದ ಅಶ್ವತ್ಥಾಮ, ಕೃತವರ್ಮ ಹಾಗೂ ಕೃಪಾಚಾರ್ಯರು ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಗಿದ್ದಾನೆ ಎಂಬುದನ್ನು ತಿಳಿದು ಅವನನ್ನು ನೋಡುವುದಕ್ಕೆ ಅಲ್ಲಿಗೆ ಬರ್ತಾರೆ. ಭೀಮ ದುರ್ಯೋಧನರ ಯುದ್ಧ ನೋಡಿ ಅಲ್ಲೇ ದೂರದಲ್ಲಿ ಮರದ ಹಿಂದೆ ಅಡಗಿಕೊಂಡು ನಿಂತಿರ್ತಾರೆ. ಪಾಂಡವರು ಅಲ್ಲಿಂದ ದೂರ ಹೋದ ಮೇಲೆ ಅವನನ್ನು ನೋಡಲು ಅಲ್ಲಿಗೆ ಬರ್ತಾರೆ. ದುರ್ಯೋಧನನ ಶರೀರದ ಮೇಲೆ ಆಕ್ರಮಣ ಮಾಡಿದ ನಾಯಿ ನರಿಗಳನ್ನು ಓರಿಸ್ತಾರೆ. ದುರ್ಯೋಧನಿಗೆ ಶೈತ್ಯೋಪಚಾರ ಮಾಡ್ತಾರೆ. ಇನ್ನು ಮುಂದೆ ಏನಾಯಿತು ಅನ್ನೋದನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೇಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.